ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಹೊರವಲಯದ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾದ ಗುರು ಪೂರ್ಣಿಮಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಜರುಗಿದ ಈ ಕಾರ್ಯಕ್ರಮ ವ್ಯಾಸರ ಗುರುಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಶ್ರೀ ಸಿದ್ಧಲಿಂಗ ದೇವರು ಹಾಗೂ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಎಸ್ ಎ ರಾಮನಕಟ್ಟಿ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಗುರು ಪೂರ್ಣಿಮಾ ಕಾರ್ಯಕ್ರಮಕ್ಕೆ ಚಾಲನೆ. ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುವ ಮಕ್ಕಳ ಶಿಕ್ಷಣ, ಅವರ ಸಾರಿಗೆ ವ್ಯವಸ್ಥೆಗೆ ಸಹಾಯ ಹಸ್ತ ನೀಡಿದ ಗಣ್ಯರಿಗೆ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಹಾಗೂ ಪೂಜ್ಯರಿಂದ ಸತ್ಕಾರ ಸನ್ಮಾನ. ಇದೇ ವೇಳೆ ಬಸವರಾಜ ಅಮ್ಮನಿಗಿ ಮುಖ್ಯ ಅತಿಥಿ ಪ್ರಾಚಾರ್ಯ ಎಸ್ ಎ ರಾಮನಕಟ್ಟಿ ಶ್ರೀ ಸಿದ್ಧಲಿಂಗ ದೇವರುಗಳು ಮಾತನಾಡಿ, ಗುರುಪೂರ್ಣಿಮೆ ಧಾರ್ಮಿಕ ಪ್ರಾಮುಖ್ಯತೆಯ ಜೊತೆಗೆ ಶೈಕ್ಷಣಿಕ ಮಹತ್ವದ ಇದೆ. ಈ ದಿನ ಹಲವರು ತಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಮತ್ತು ವಿದ್ವಾಂಸರನ್ನು ಸ್ಮರಿಸುವ ಮೂಲಕ ಆಚರಿಸುತ್ತಾರೆ. ಈ ದಿನದ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಿಸುವ ಭವಿಷ್ಯವನ್ನು ರೂಪಿಸುವಲ್ಲಿ ಮತ್ತು ಉತ್ತಮ ಮೌಲ್ಯಗಳನ್ನು ಉತ್ತೇಜಿಸುವಲ್ಲಿ ಮಹತ್ವದ ಪಾತ್ರ ವಹಿಸುವ ಗುರುಗಳ ಪಾತ್ರ ಮಹತ್ವದ್ದು. ಗುರು ಪೂರ್ಣಿಮಾ ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನ. ಗುರುಗಳನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಗುರುಗಳು ನಮ್ಮನ್ನು ಅಜ್ಞಾನದ ಕತ್ತಲೆಯಿಂದ ಹೊರತೆಗೆದು ಜ್ಞಾನದ ಬೆಳಕಿನ ಕಡೆಗೆ ಕರೆದೊಯ್ಯುತ್ತಾರೆ. ಈ ಸಂದರ್ಭದಲ್ಲಿ ಶ್ರೀ ಸಿದ್ಧಲಿಂಗ ದೇವರು ಮುಖ್ಯ ಅತಿಥಿಗಳಿಗೆ ಆಗಮಿಸಿದ ಎಸ್ ಎ ರಾಮನಕಟ್ಟಿ, ದುಂಡಪ್ಪ ಮಗದು, ಮೀರಾಸಾಬ್ ಅಮ್ಮನಿಗಿ, ಅರ್ಜುನ್ ಸಂಕಣ್ಣವರ್, ಬಸವರಾಜ್ ಅಮ್ಮನಿಗಿ, ಪ್ರಾಚಾರ್ಯ ಅಲಬಸಯ್ಯ ಸಂಕಣ್ಣವರ್, ಶ್ರೀಮತಿ ಲೀಲಾವತಿ ಸಂಕಣ್ಣವರ್ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಸಾಕಷ್ಟು ಸಲ ಈ ಮಂತ್ರವನ್ನು ಹೇಳಿದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಾಕ್ಷಾತ್ ತ್ರಿಮೂರ್ತಿಗಳಿಗೆ ಗುರುಗಳನ್ನು ಹೋಲಿಸ್ತಾರೆ. ಯಾಕಂದರೆ ಕೆಲವೊಂದು ಪುರಾಣಗಳಲ್ಲಿ ಹೇಳ್ತಾರೆ, ಹರ ಮುನಿದರು ಗುರು ಕಾಯುವನು ಅಂತ. ಒಬ್ಬ ಗುರು ಆ ಶಿಷ್ಯನ ಜೊತೆಗಿದ್ದರೆ ಯಾವತ್ತೂ ಯಾವ ಜೀವನದಲ್ಲಿ ಅವನ ಜೀವನದಲ್ಲಿ ಎಂಥ ಒಂದು ತೊಂದರೆಗಳು ಬಂದರೂ ಸಹಿತ ಅದರಿಂದ ಮೇಲಕ್ಕೆತ್ತಿ ಅವನ ಜೀವನವನ್ನು ಸುಗಮವಾಗಿಸುವಂಥ ಕೆಲಸವನ್ನು ಆ ಗುರು ಮಾಡ್ತಾನೆ. ಅದಕ್ಕಾಗಿ ಆ ಗುರುವನ್ನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ತ್ರಿಮೂರ್ತಿಗಳಿಗೆ ಹೋಲಿಸಲಾಗ್ತದೆ. ಅದ್ರ ಜೊತೆಗೇ ಗುರುವಿನ ಎಷ್ಟು ಹೊಗಳಿದ್ರು ಕಡಿಮೆ.
ಕೇವಲ ಆ ಕಲಿಸಿರ್ತಕ್ಕಂಥ ಶಿಕ್ಷಕ ಮಾತ್ರ ಗುರು ಅಲ್ಲ, ಪ್ರತಿ ಕ್ಷಣದಲ್ಲಿ ಮೊಟ್ಟ ಮೊದಲನೇ ಶಾಲೆ ಮನೆ ಆದರೆ ಮೊಟ್ಟ ಮೊದಲನೇ ಗುರು ತಾಯಿ. ತಾಯಿ ಒಬ್ಬಳು ನಮ್ಮ ಜೀವನದ ಅತಿ ಅಮೂಲ್ಯವಾದ ಗುರುವನಂತಲೇ ಹೇಳ್ಬೋದು. ಅದ್ರ ಜೊತೆಗೆ ತಂದೆ, ಅದ್ರ ಜೊತೆಗೆ ನಮ್ಮ ಪ್ರತಿ ಕ್ಷಣ ಕ್ಷಣಕ್ಕೂ ಈ ಸಮಾಜ ನಮಗೆ ಕಲಿಸ್ತಾ ಹೋಗ್ತದೆ. ಅಂಥ ಒಂದು ಸಾಕಷ್ಟು ಗುರು ಹಿರಿಯರು ನಮ್ಮ ಜೀವನದಲ್ಲಿ ಆಗಿ ಹೋಗ್ತಾರೆ. ಅಂಥ ಒಂದು ಗುರುಗಳಿಗೆಲ್ಲರನ್ನೂ ಸ್ಮರಿಸುತ್ತಾ ಅವರೆಲ್ಲರಿಗೂ ಪಾದಕಮಲದಲ್ಲಿ ಇವತ್ತು ನನ್ನ ಚರಣವನ್ನು ಇಟ್ಟು ನಮಸ್ಕರಿಸುತ್ತಾ ಮತ್ತೊಮ್ಮೆ ಗುರುಪೂರ್ಣಿಮಾದ ಶುಭಾಶಯವನ್ನು ಹೇಳುತ್ತಾ, ಈ ದಿನ ಬಾಪೂಜಿ ಶಿಕ್ಷಣ ಸಂಸ್ಥೆಯು ಉತ್ತುಂಗಕ್ಕೆ ಹಂತ ಹಂತವಾಗಿ ಏರುತ್ತಿದೆ ಅನ್ನೋದಕ್ಕೆ ಕಾರಣ ಇಲ್ಲಿ ಕೆಲವೊಂದು ಜನ ಮಹಾದಾನಿಗಳು ಬಂದಿದ್ದಾರೆ. ಅವರನ್ನು ಈ ವೇದಿಕೆಯ ಮೇಲೆ ಕರೆಸಿ ನಮ್ಮ ಒಂದು ಗುರುಗಳಾಗಿರ್ತಕ್ಕಂಥ ಶ್ರೀ ಸಿದ್ಧಲಿಂಗ ದೇವರವರ ಒಂದು ಹಸ್ತಾಂತರದಿಂದ ಅವರಿಗೆ ಸನ್ಮಾನ ಮಾಡಲಾಗ್ತದೆ. ಇವತ್ತಿನ ದಿನ ಪ್ರಪ್ರಥಮವಾಗಿ ದುಂಡಪ್ಪ ಮಗದುಮ್ ಸವಳಗಿ ಗ್ರಾಮದ ನಿವಾಸಿಯವರು, ಮಹಾಲಕ್ಷ್ಮಿ ಮ್ಯಾನೇಜರ್, ಮಹಾಲಕ್ಷ್ಮಿ ಬ್ಯಾಂಕಿನ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು, ನಾವು ಹೀಗೆ ರೀ ನಮಗೆ ಬಸ್ಸಿನ ವ್ಯವಸ್ಥೆ ಬೇಕಾಗಿದೆ, ನಮ್ಮ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ತೊಂದರೆ ಇದೆ ಅಂದ ತಕ್ಷಣ ಒಂದೇ ಮಾತಿಗೆ ಆಯ್ತು ರೀ, ನಾವು ಒನ್ ಫೋರ್ತ್ ತುಂಬಿ ಅದ್ರ ಜೊತೆಗೆ ನನ್ನ ಬ್ಯಾಂಕ್ ನಾನೇ ಒನ್ ಫೋರ್ತ್ ತುಂಬ್ತೀನೋ ಅದ್ರ ಜೊತೆಗೆ ನನ್ನ ಬ್ಯಾಂಕ್ನಲ್ಲೇ ಲೋನ್ ಮಾಡಿ ನಿಮ್ಮ ಸಂಸ್ಥೆಗೆ ಒಂದು ಬಸ್ಸನ್ನು ಕೊಡ್ತೀನಿ ಅನ್ನುವಂಥ ಒಂದು ಧೈರ್ಯವನ್ನು ಹೇಳಿ ಇವತ್ತಿನ ದಿನ ಅವರು ನಮಗೆ ಪ್ರಪ್ರಥಮದ ಐವತ್ತೊಂದು ಸೀಟ್ನ ಬಸ್ಸನ್ನು ನೀಡಿರ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಅದೇ ರೀತಿಯಾಗಿ ಅವರನ್ನು ನೋಡಿ ಪ್ರೇರಿತರಾಗಿರ್ತಕ್ಕಂಥ ನಮ್ಮ ಗ್ರಾಮದ ಆತ್ಮೀಯರು ಹಾಗೂ ನಮ್ಮ ಹಳೆಯರಾಗಿರ್ತಕ್ಕಂಥ ಪ್ರಭಾಕರ್ ನರಸನವರು ಸಹಿತ ಅವರು ಸಹಿತ ನಾನು ಒಂದು ಬಸ್ಸನ್ನು ಈ ಸಂಸ್ಥೆಗೆ ಒನ್ ಫೋರ್ತ್ ತುಂಬಿ ಲೋನ್ ಮಾಡಿಸ್ಕೊಡ್ತೇನೆ, ಅದು ಒಂದು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಒಳ್ಳೆಯ ಒಂದು ಅನುಕೂಲ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಂದು ಒಂದು ಪುಣ್ಯದ ಕೈ ಇರಲಿ ಅನ್ನುವಂಥ ಒಂದು ಮಾತಿನಲ್ಲಿ ಅವರು ಸಹಿತ ಒಂದು ಬಸ್ಸನ್ನು ನಮ್ಮ ಸಂಸ್ಥೆಗೆ ನೀಡಿರ್ತಾರೆ. ಅವ್ರಿಗೂ ಸಹಿತ ಧನ್ಯವಾದಗಳು ತಿಳಿಸ್ತೇನೆ. ಅದ್ರ ಜೊತೆಗೆ ಇನ್ನೊಬ್ಬರ ನಮ್ಮ ಹಳೆಯರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಚೌಗಲ ಅವರು, ಅವರು ಸಹಿತ ಇಲ್ಲ ನಾನು ಒಂದು ಈ ಇದಕ್ಕೆ ಈ ಒಂದು ಶಿಕ್ಷಣ ಸಂಸ್ಥೆ ಇನ್ನೂ ಮೇಲಕ್ಕೆ ಏರಲಿ, ಇದಕ್ಕೊಂದು ಒಳ್ಳೆ ಒಳ್ಳೆಯ ಒಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡಲಿ, ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸಾರಿಗೆ ಸಂಪರ್ಕದ ತೊಂದರೆಯನ್ನು ನಿವಾರಣೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ಅವರು ಸಹಿತ ಈ ಶಿಕ್ಷಣ ಸಂಸ್ಥೆಗೆ ಒಂದು ಬಸ್ಸನ್ನು ನೀಡಿರ್ತಾರೆ. ಅವ್ರಿಗೂ ಸಹಿತ.
ಅಧನಸ್ಯ ಕುತೋ ಮಿತ್ರಂ ಅಮಿತ್ರಸ್ಯ ಕುತೋ ಸುಖಂ ಅಂತ ಹೇಳ್ತಾರೆ ಸಂಸ್ಕೃತೊಳಗೆ. ಆಲಸಿ ವ್ಯಕ್ತಿಗೆ ವಿದ್ಯೆ ಇಲ್ಲ, ಆಲಸ್ಯಸ್ಯ ಕುತೋ ವಿದ್ಯಾ, ಅವಿದ್ಯೇಶ ಕುತೋ ಧನಂ. ಯಾರಿಗೆ ವಿದ್ಯೆ ಇಲ್ಲ ಅವರಿಗೆ ಹಣ ಇಲ್ಲ. ಅಧನಸ್ಯ ಕುತೋ ಮಿತ್ರಂ, ಯಾರಿಗೆ ದುಡ್ಡಿಲ್ಲ ಅವರಿಗೆ ಮಿತ್ರ ಇಲ್ಲ, ಅಂದ್ರೆ ಏನ ಜನ ಇಲ್ಲ. ಯಾರಿಗೆ ಜನ ಇಲ್ಲ ಅವನಿಗೆ ಸುಖ ಇಲ್ಲ. ಇದಕ್ಕೆಲ್ಲದಕ್ಕೂ ಮೇನ್ ಬೇಸ್ ಅಂತಂದ್ರೆ ಆಲಸ್ಯ. ನೀವು ತೊರಿಬೇಕು ವಿದ್ಯಾರ್ಥಿಗಳು.
ಆಲಸ್ಯನ ತೊರಿಬೇಕು. ಈ ಗುರು ಪೂರ್ಣಿಮೆ ದಿವಸ ನಾವೇನ್ ಪ್ರಮಾಣ ಮಾಡ್ಬೇಕಂತಂದ್ರೆ, ಸೂರ್ಯ ಹುಟ್ಟುವುದಕ್ಕಿಂತ ಮುಂಚೆ ಮಿನಿಮಮ್ ಒಂದು ಐದು ಗಂಟೆಗೆ ನಾವ್ ಹೇಳ್ಬೇಕು ಎಲ್ಲರೂ. ಏನಂತಂದ್ರೆ ಎದ್ದು ಏನಂತಂದ್ರೆ up and down, round and round. ಸಣ್ಣ ಮಕ್ಕಳಿದ್ರೆ ಏಳರಿಂದ ಹನ್ನೆರಡನೇ ತರಗತಿವರೆಗೆ ಇದು ಮೋಲ್ಡಿಂಗ್ ಏಜ್, ಸೇತುವೆ ಮಾಧ್ಯಮದ ಶಿಕ್ಷಣ ಅಂತ ನಾವು ಕರಿತೇವೆ. ಸೇತುವೆ ಮಾಧ್ಯಮದ ಶಿಕ್ಷಣ ಅಂತಂದ್ರೆ ಒಂದ್ ಕಡೆ ಡಿಗ್ರಿ ಕಾಲೇಜ್ ಇದೆ, ಒಂದ್ ಕಡೆ ಪ್ರೈಮರಿ ಇದೆ, ನಡುವೆ ಏನಂತಂದ್ರೆ this is a very danger period. ನಾವೇನು ಹೇಳ್ತೇವಲ್ಲ, ಇಲ್ಲಿ ಸೆಳೆತಗಳು ಜಾಸ್ತಿ ಇರ್ತಾವ. ನಾವು ಆದ್ರೆ ಒಳ್ಳೆಯವ್ರು ಇಲ್ಲೇ ಆಗ್ತೀವಿ ಐದು ವರ್ಷ, ಕೆಟ್ಟಿದ್ರೆ ಇಲ್ಲೇ ಕೆಡ್ತೇವೆ. The future India lies in the hands of the youth people ಅಂತ ನಾವು ಹೇಳ್ತೇವೆ. ಭವಿಷ್ಯತ್ತಿನ ಭಾರತ, ಈ ಪ್ರ- ಪ್ರಪಂಚ, ಈ ದೇಶವನ್ನ ಮುಂದೆ ನಡೆಸೋರು ಯಾರಪ್ಪ ಅಂತಂದ್ರೆ ನೀವೇ. ಅದಕ್ಕೆ ಕಾರಣೀಭೂತರು ಯಾರತ್ತಂದ್ರೆ ನಾವೇ ಇರ್ತಾರೆ ಗುರುಗಳು. ಅದೇ ನೀವೇನ್ ಮಾಡ್ತಾ ಇದೀರಿ ಇವತ್ತ, ನಮ್ಮನ್ನ ಒಂದ್ ಏನಂತಂದ್ರೆ ಸನ್ಮಾನ ಮಾಡೋದು, ನಮ್ಮ ನೆನೆಸೋದು, ಇದೆಲ್ಲ ಒಂದು ನಮ್ಮ ಪರಂಪರೆ, ಅದು ಒಂದ ಸಂಪ್ರದಾಯ. ಅದು ಒಂದು ನಾವು ಏನಂತಂದ್ರೆ ಇವತ್ತ ದಿನವನ್ನ ನೆನೆಸ್ತೇವೆ. ಗುರು ಗುರು ಅಂತಂದ್ರೆ ಏನ? ಗು ಅಂದ್ರೆ ಕತ್ತಲೆ, ರು ಅಂತಂದ್ರೆ ಏನ? ಅದು ಬೆಳಕ. ಕತ್ತಲೆಯಿಂದ ಬೆಳಕ ಕಡೆ ಯಾರು ಒಯ್ತಿರ್ತಾರಲ್ಲ, ದಾರಿ ತೋರಿಸ್ತಿರ್ತಾರಲ್ಲ, ಅವೇ ಗುರು. ಗುರು ಅಂತಂದ್ರೆ ಏನ? ಯಾರು ನಮ್ಗೆ ಒಳ್ಳೆಯವ್ರು ಹೇಳ್ತಾರ ಅವ್ರು ಗುರುನ, ಒಳ್ಳೆಯದನ್ನ ಹೇಳೋರು. ಒಬ್ಬ ಅಶಿಕ್ಷಿತ ವ್ಯಕ್ತಿ ಇರ್ಲಿ, ಒಬ್ಬ ವ್ಯಾಪಾರಸ್ಥಿರ್ಲಿ, ಒಬ್ಬ ಬ್ಯಾಂಕಿನ ಮುಖ್ಯಸ್ಥಿರ್ಲಿ, ಒಬ್ಬ ರಾಜಕೀಯ ವ್ಯಕ್ತಿ ಇರ್ಲಿ, ಯಾರು ಇರ್ಲಿ, ನಮ್ಗೆ ಯಾರು ಒಳ್ಳೇದು ಹೇಳ್ತಾರಲ್ಲ ಅವ್ರ ಗುರು. ನಮ್ಮನ್ನ ಅವ್ರು ದಾರಿ ತೋರಿಸ್ತಿರ್ತಾರೆ. ಈ ಗುರುಗಳು ಏನ್ ಮಾಡ್ತಿರ್ತಾರ ಅಂತಂದ್ರೆ ನಮಗ ಫಸ್ಟ್ ಈಗ ಸರ್ ಬಹಳ ಚಂದ ಹೇಳಿದ್ರು ಪ್ರಾಸ್ತಾವಿಕ ಭಾಷಣದೊಳಗೆ, ಮೊದಲು ನಮ್ಮ ಗುರು ಯಾರ? ತಾಯಿ. ಅಕ್ಷರ ಜ್ಞಾನ, ಮಾತನಾಡ್ಲಿಕ್ಕೆ ಕಲಿಸಿನವ್ರು ಯಾರು? ತಾಯಿ. ಗುರು first teacher, mother is the first teacher. Second ಯಾರು ಬರ್ತಾರೋ? ಜೀವನದ ಪಾಠವನ್ನ ಕಲಿಸಿದಂತ ಯಾರು? ತಂದೆ. Father is the second teacher. ಆಮೇಲೆ ಮೂರನೇ ಸ್ಥಾನದೊಳಗೆ ಯಾರು ಬರ್ತಾರೋ? ನಾವು ಬರ್ತೇವೆ, ಮಾಸ್ತರ್ಗಳು ಬರ್ತೇವೆ. ಮೂರನೇ ಸ್ಥಾನದೊಳಗೆ ಯಾರು? ಗುರುಗಳು. ಅಂದ್ರೆ ಅಕ್ಷರ ಜ್ಞಾನ ಕೊಡೋದು, ತಿದ್ದಿ ತೀಡಿ ಆ ನಮ್ಮನ್ನು ಒಂದೇ ಅಂತಂದ್ರೆ ನಾಗರಿಕರು ಮಾಡ್ತಿರ್ತಾರ. ನಾನು ನಿಮ್ಗೊಂದ ಸಂದರ್ಭ ಹೇಳ್ತೇನೆ. ಒಂದು ಕಲ್ಲಿರುತ್ತೆ. ಮಕ್ಕಳೇ, ಸ್ವಲ್ಪ ಶಾಂತ ರೀತಿಯಿಂದ ಕೇಳ್ರಿ, ನಂದು ನೇರ್ ನುಡಿಯದೆ, ತಪ್ಪಿದ್ರೆ ಸ್ವಲ್ಪ ಕ್ಷಮಿಸ್ರಿ. ಗುರುಗಳಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವರೆಲ್ಲ ಬುದ್ಧಿವಂತರದಾರು. ನಿಮಗೆ ಏನಂತಂದ್ರೆ ಒಂದ್ ಎರಡು ಮಾತುಗಳನ್ನ ಹೇಳಲಿಕ್ಕೆ ನಾ ಬಯಸ್.